KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. 19. 5. 2025ರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ತಾಲೂಕ್ ದಂಡಾಧಿಕಾರಿಗಳ ಕಾರ್ಯಾಲಯದ ಒಳಗಡೆ ತಹಸೀಲ್ದಾರರ ಮುಂದೆ ರೈತರ ಆಗ್ರಹ. ಮುಖ್ಯಾಂಶಗಳು: 2024-25ನೇ ಸಾಲಿನ ಮುಂಗಾರು ಮತ್ತು ಹಿಂಗಾರು ಬೆಳೆ ಸಮೀಕ್ಷೆ ಸಂದರ್ಭದಲ್ಲಿ ಬೆಳೆ ಸಮೀಕ್ಷೆ ನಡೆಸಿ ರೈತರ ಹೊಲದಲ್ಲಿ ಜಿಪಿಎಸ್ ಮಾಡಿ ಮುಂಗಾರು ಮತ್ತು ಹಿಂಗಾರಿನಲ್ಲಿ ಜೋಳ ಬೆಳೆದಂತಹ ರೈತರಿಗೆ ಎಪಿಎಂಸಿ ಕಾಯ್ದೆ ಪ್ರಕಾರ ಜೋಳ ಖರೀದಿಸಲಾಗುವುದು ಎಂದು ಹೇಳಿದ ಸರ್ಕಾರ ಮತ್ತು ತಾಲೂಕ್ ದಂಡಾಧಿಕಾರಿಗಳು ರೈತರಿಗೆ ಮೋಸ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಹೋಬಳಿ ಸಿರುಗುಪ್ಪ ಹೋಬಳಿ, ಹಚ್ಚೊಳ್ಳಿ ಹೋಬಳಿ, ಕರವೂರು ಹೋಬಳಿ, ತೆಕ್ಕಲಕೋಟೆ ಬೆಳೆದಂತಹ ಬೆಳೆಯನ್ನು ಖರೀದಿ ಮಾಡಲಾಗದೆ ಕಣ್ಣು ಮುಚ್ಚಾಲೆ ಆಟ ಆಡಿದ್ದನ್ನು ನೋಡಲಾಗಲಾರದೆ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕ್ ದಂಡಾಧಿಕಾರಿಗಳಾದ ನರಸಪ್ಪ ಸರ್ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ರೈತರ ನಡುವೆ ಚಕಮಕಿ ನಡೆಯಿತು. ರೈತರ ಸಮ್ಮುಖದಲ್ಲಿ ಎಪಿಎಂಸಿ ಖರೀದಿ ಮಾಡುವ ಖರೀದಿದಾರರಿಗೂ ಮತ್ತು ಆಹಾರ ಇಲಾಖೆ ಅಧಿಕಾರಿಗಳಿಗೂ ತಾಲೂಕ್ ದಂಡಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಚಳಿ ಬಿಡಿಸಿದರು ಮತ್ತು ತಾಲೂಕ್ ದಂಡಾಧಿಕಾರಿಗಳು ಸಮ್ಮುಖದಲ್ಲಿ ರೈತರಿಗೂ ಮತ್ತು ದಂಡಾಧಿಕಾರಿಗಳಿಗೂ ಯಾವ ರೀತಿಯಾದಂತಹ ಚಕಮಕಿ ನಡೆದಿದೆ ಎಂದು ನಮ್ಮ ಈ ಚಾನಲ್ ಮೂಲಕ ನೋಡೋಣ ಬನ್ನಿ ರೈತ ಬಂಧುಗಳೇ ಮತ್ತು ತಾಲೂಕಿನಾದ್ಯಂತ ವಿವಿಧ ಗ್ರಾಮದ ರೈತ ಬಂಧುಗಳೇ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಏನಂತ ಮುಂಗಾರು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಸಂಜೆ ಒಳಗೆ ವೇಟ್ ಮಾಡ್ರಿ. ಉಳಿದಿದ್ದು ನೀವು ಸಮಾಧಾನವಾಗಿರ್ರಿ. ಇವಾಗ ಉಳಿದಿದ್ದೇನೋ ಅದನ್ನ ಕರ್ಸಿ ಮಾತಾಡಕತ್ತೀವಿ, ನೀವು ಕಬ್ಬ ಕಬ್ಬ ಮಾಡಿದ್ರೆ ಹೆಂಗ?
ಇಲ್ಲ ಅಂತ ಹೇಳಂಗಿಲ್ಲ ನಾನು. ಸಮಸ್ಯೆ ಬಹಳಷ್ಟು ಆಗಿದೆ. ಅದು ಸ್ಪೆಷಲಿ ಸಿರುಗುಪ್ಪದಲ್ಲಿ ಮಾತ್ರ ಸಮಸ್ಯೆ ಆಗಿದೆ. ಅದಕ್ಕೆ ಅವ್ರನ್ನ ಕರೆಸಿ ಲಾಗಿನ್ ಇವತ್ತು ಸಂಜೆ ಬರುತ್ತೆ, ಅದನ್ನು ಮೇಡಮ್ ಹತ್ರ ಮಾಡಿ ಅದು ಕ್ಲಿಯರ್. ಮುಂಗಾರದ್ದೇ ಅದು. ಮತ್ತೆ ನೀವು ಕನ್ಫ್ಯೂಸ್ ಆಗಿ ಹಿಂಗಾರು ಅದು ಇದು ಯಾವುದಿಲ್ಲ. ಹಿಂಗಾರದ್ದು ಸ್ಟಾರ್ಟ್ ಮಾಡ್ತೀವಿ. ಹಿಂಗಾರದ್ದು ಎಷ್ಟು ಖರೀದಿ ಕೇಂದ್ರ ಅದಾವ್ರಿ?
6 ಅದಾವ.
6 ಎಲ್ಲೆಲ್ಲಿ ಅದಾವ?
ಮುದ್ದಟ್ನೂರು, ಅರಳಿನೂರು, ಸಿರುಗುಪ್ಪ, ತಾಳೂರು, ಕರೂರು.
ಅವು ಇನ್ನೂ ನೋಂದಣಿ ಆಗಿಲ್ಲ ಸರ್.
ನೀವು ಇವಾಗ ಆಲ್ರೆಡಿ ಹಿಂಗಾರನ್ನು ಕೂಡ ನೋಂದಣಿ ಆಗ್ಯಾವ.
ಹಾ
ನೋಂದಣಿ ಆದ ರೈತರಿಗೆ ಇನ್ನೂ ಮನೆಗೆ ಇಟ್ಕೊಂಡು ಕುಂತೀರಿ, ಅದನ್ನ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರ ಅವ್ರು.
ಸರ್, ಇನ್ನೂ ನೋಂದಣಿ ಕೂಡ ಆಗಿಲ್ಲ ಸರ್. ಕೆಲವು ಇನ್ನ ಒಂದೇ ಮೂರೇ ದಿವಸ ತಗೊಟ್ಟ ಟೋಕನ್.
ನೋಡ್ರಿ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನೋಂದಣಿ ಆದವ್ರದ್ದಷ್ಟೇ ಮಾತಾಡೋದು.
ಮತ್ತೆ ನೋಂದಣಿ ಆಗದವ್ರು ಏನ್ ಮಾಡ್ಬೇಕು ಸರ್?
ಹಾ
ನೀನ್ ಅದು ನೋಡ್ರಿ, ಅವ್ರು ಬಿಟ್ಟಾರೆ ಮಾಡ್ಬೇಕಾಯ್ತು.
ಬಂದಿವಿ ಸರ್, ಅಲ್ಲೇ ಕುತ್ಕೊಂಡಿವಿ, ಆವಡೆ ಬಂದಿವಿ.
ಸರ್ಕಾರದ ತಡೀರಿ, ನಾವ್ ಮಾಡೋದಲ್ಲ ಅದು, ಸರ್ಕಾರದ ಹಂತದಲ್ಲೇ ಅದನ್ನ ಏನ್ ಮಾಡೋದು ಅದು ಮಾಡೋದು.
ಅಲ್ಲ ಸರ್, ನಾವು ಬಂದಿವಿ.
ನನ್ನ ಹತ್ರ ಇತ್ತಂದ್ರೆ ನೀನ್ ಎಂಟ್ರಿ ಮಾಡ್ಕೊಂಡು ತಗೋ ಬಂದ್ ಕೊಡ್ತೀನಿ. ಸರ್ಕಾರದ ಹಂತದಲ್ಲೇ 4-5 ದಿನ ಇದ್ದದ್ದು ನೀವು ಮಾಡ್ಬೇಕಾಗಿತ್ತು.
ಇಲ್ಲ ಸರ್, 3 ದಿನ ಇದ್ದಿದ್ದು.
ನೋಡ್ರಿ, 3 ದಿನ ಇರ್ಲಿ, ನೀವು ಮಾಡಿ. ಇನ್ನೂ ಬಹಳ ಜನ ತಡಿಯಪ್ಪ, ಇನ್ನೂ ಉಳಿದಿದ್ದು ನೀವೇನ್ DC ಸರ್ಗೆ ಗಮನಕ್ಕೆ ತಂದಿರಿ, ಅವ್ರು ಸರ್ಕಾರದ ಹಂತದಲ್ಲಿ ಮಾತಾಡ್ತಾರೆ, ಬಂತಂದ್ರೆ ಅನುಕೂಲ ಮಾಡ್ತಾರೆ.
ಮತ್ತೆ ಲಾಕ್ ಇಲ್ಲ ಸರ್. ಹಾ ಹಾ ಇಲ್ಲಂದ್ರೆ ಸಾಕ್ತಾವಿಲ್ಲ ಅವನ.
ನೋಡ್ರಿ, ಇವಾಗ ಇದ್ದವ್ರನ್ನ ತಗೋಬೇಕಾ ಬೇಡ ನಾವು?
ಹಾ ಸರ್.
ಮತ್ತೆ ಇಲ್ಲ, ನಾವೇನ್ ಮಾಡ್ಬೇಕು?
ಅದಕ್ಕೆ ಕೊಟ್ಟಿರಲ್ರಿ, ಮಾಡ್ರಿ.
ಮತ್ತೆ ನೀವು ಅಂದ್ರೆ ಈ ಸಟ್ಟ ತಗೊಂಬಂದಿಲ್ಲ ಅಂತ ಲೆಕ್ಕ ಮಾಡ್ತಾರ ಸರ್. ನಾವು ಅಡಕ ಮ್ಯಾಕ ರೈತರು ಅಡಕ ಮ್ಯಾಕ ಕೊಡ್ಬೇಕಾದ ಸರ್. 3 ದಿನ ಸುಮ್ಮನೆ ಮನೆ ಕುಂತ್ಕೊಂಡಿಲ್ಲ.
ನಿಮ್ದು
ಅಲ್ಲ ಸರ್, ನೀವು GPS ಮಾಡಿ ನಾವು ಹೊಲಗಳು
ಅಲ್ಲ ಮಾಡಿ.
ಮತ್ತೆ ಯಾಕೆ ಎದಕ್ಕೆ ಇಲ್ಲ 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 ಗೊತ್ತಾಗಲ್ಲ ಅವ್ರಿಗೆ. ಇನ್ನು
GPS ನೀವು ನಾವು ಮಾಡಿ ಸರ್.
ನಿಮ್ದು ಹಿಂಗಾರು ಎಂಟ್ರಿ ಆಗಿಲ್ಲ ಅಂತೇಳಿ ನೀವು ಇವಾಗ ಆಲ್ರೆಡಿ DC ಸರ್ಗೆ ಮನವಿ ಕೊಟ್ಟಿರಿ, ಕೊಟ್ಟಿರಿ ಇಲ್ಲ?
ಹಾ ಹೌದು ಹೌದು ಸರ್, ಹೌದು ಸರ್.
ಕೊಟ್ಟದನ್ನ ಸರ್ಕಾರಕ್ಕೆ ಕಳಿಸ್ಯಾರ, ಡಿಸೈಡ್ ಮಾಡ್ತಾರ.
ಹಾ
ಅದು ನಾವು ಮಾಡೋಂಥದ್ದಲ್ಲ. ನಿಂದು ಆಗಿಲ್ಲ ಅಂದ್ರೆ ತಕ್ಷಣಕ್ಕೆ ನಾನ್ ಮಾಡೋಂಥದ್ದಲ್ಲ ಅದು.
ಹಾಂ ಸರ್.
ಒಬ್ಬರಾದ್ರೂ ಮಾಡಕ್ ಬರಲ್ಲ ಸರ್.
ಆಮೇಲೆ ತಡಿಯಪ್ಪ, ನಾನ್ ಮಾಡೋದ ತಹಸೀಲ್ದಾರ್ ಮಾಡೋದ ಅಂತ ಹೇಳಿ ನಾನ್ ಮಾಡ್ಕೊಡ್ತೀನಿ.
ಹಾ
ಸರ್ಕಾರದ ಮಟ್ಟದಲ್ಲಿ ಆಗಂತವು ಸಮಾಧಾನ ಇರ್ಬೇಕು. ನೀವೇನ್ ಮನವಿ ಪತ್ರ ಕೊಟ್ರಿ, DC sir ಗಮನಕ್ಕೂ ತಂದೀವಿ ಸರ್, ಹಿಂಗಾರು ಇನ್ನೂ ಉಳಿದಿದಾರ ಅಂತ ನಾವು ಗಮನಕ್ಕೆ ತಂದೀವಿ. ಅದನ್ನು ನೀವು ಮನವಿ ಪತ್ರ ಕೂಡ ಕೊಟ್ಟಿರಿ. ಮನವಿ ಪತ್ರ ಆಧಾರದ ಮೇಲೆ ಏನ್ ಡಿಸೈಡ್ ಆಗುತ್ತೆ ಸರ್ಕಾರದಿಂದನೇ ಬರ್ಬೇಕದು, ನಾನ್ ಮಾಡುವಂಥದ್ದಲ್ಲ.
ಇಲ್ಲ ಸರ್,
3 ದಿವಸದಾಗ
ಅಲ್ಲ
ಸ್ವಲ್ಪ ತಡಿ, ಸ್ವಲ್ಪ ತಡಿ.
ಸರಿ, ಒಂದು ನಿಮಿಷ.
ತಡೀರಿ, ಗೊತ್ತಾಯ್ತು ನಿಮ್ದು.
ಮಾತಾಡ
ಹಾ
ಹಾ,
3 ದಿವಸದಾಗ 11,000 ಚೀಲ ಹೆಂಗ ನೋಂದಣಿ ಆಯ್ತು? ನಮ್ ತಾಲೂಕ್ನಾಗ ಯಾಕೆ ಆಗ್ಲಿಲ್ಲ ಸಿರುಗುಪ್ಪದಾಗ?
ಅದ್ರ ಬಗ್ಗೆ ನಾವು ನನಗೆ ಗೊತ್ತಿಲ್ಲಪ್ಪ.
ಮತ್ತೆ ಇನ್ಯಾರು ಕೇಳ್ಬೇಕು ಸರ್? ನಾವು ಕೇಳೋದು ಯಾರು ಕೇಳ್ಬೇಕು?
ತಡಿಯಪ್ಪ, ನಿಂದ ಆಗಿಲ್ಲ ಅಂತ ನೀನ್ ಒಬ್ಬ ಇದು ಕ್ರಿಯೇಟ್ ಮಾಡಕ್ ಹೋಗ್ಬೇಡ, ಗೊತ್ತಿದೆ ನನಗೆ.
ಒಬ್ಬತ್ತಲ್ಲ ಸರ್, ಒಬ್ಬತ್ತಲ್ಲ ಯಾರು ಕೇಳಕ್ಕೆ? ನೀವು ಯಾಕೆ
ರೈತರು ಎಲ್ಲ
ನೋಡಿ ಯಜಮಾನ,
ರೈತರು ಎಲ್ಲರೂ ಅದಾವ,
ನಿಧಾನ ಮುದುಕಪ್ಪಣ್ಣ, ನಿಧಾನ ನಿಧಾನ ಮಾತು.
ನಿಂದು ಎಂಟ್ರಿ ಆದವ್ರಿಗೆ ಇಲ್ಲಿ ತೊಂದರೆ ಆಗಿ ಬಂದಿರೋದು.
ಹಾ
ಎಂಟ್ರಿ ನೋಡ್ರಿ, ಎಂಟ್ರಿ ಆಗಿ ಅವ್ರು ತಗೊಂಡ್ಲಾರ್ದು ಅಂತ ಬಂದಿರೋದು ಇಲ್ಲಿ.
ಎಲ್ಲಾರು ಬಂದಾರ ಸರ್, ಎಲ್ಲಾರು ಇದಾರ, ಎಲ್ಲಾರು ಇದಾರ, ಎಲ್ಲರ ಬಗ್ಗೆ ರೈತರ ಸಮಸ್ಯೆ ನಂದು ಒಬ್ಬರ ಬಗ್ಗೆ ಬಿಡಕತ್ತ.
ಇವಾಗ ಎಂಟ್ರಿ ಅವ್ರದ್ದು ಬಗೆಹರಿಸ್ಬೇಕಾ ನಿಮ್ದು ಬಗೆಹರಿಸ್ಬೇಕು ಹೇಳಿ.
ಈಗ ಒಂದು ಬಗ್ಗೆ ಹಿಂಗಾರಿದು ಇರ್ಲಿ, ಅದು ಡ್ರಾಪ್ ಮಾಡು. ಇವಾಗ ಸದ್ಯ ತಂದು ನೀರ್ನೇ ಹಾಕಿ ಜೋಳ. ನೀವೇ ಹೇಳ್ಬಿಡ್ರಪ್ಪ, ನಿಮಗೆ ಬಿಟ್ಟಿದ್ದಾನೆ.
ನೀವು ರೈತರು ಒಬ್ಬರು ನೀನ್ ಹೇಳ್ದಂಗೆ
ಮತ್ತೆ ಹಿಂಗೆಲ್ಲ ರೈತರಂತಲ್ಲ, ಇವಾಗ ನೀರ್ನೇ ಹಾಕಿ ಹೋಮರ ನಮ್ಮ ನೀರ್ನಾಗಿದ್ದವ ಬಂದಾದ ನಾನೇನು ಮಾಡ್ಲೆ? ನಿಮ್ಮ ಮನೆಗಿದ್ದಾವೆ ನಮ್ಮ ಹಾ, ನೀನ್ 2000 ಇಂದ
ನಿಮ್ಮದು ಲಾಗಿನ್ ಆಗ್ಲಾರ್ದು, ಇನ್ನೂ ಲಾಗಿನ್ ಆಗ್ಲಾರ್ದು ನಾವು ಆಲ್ರೆಡಿ DC sir ಗಮನಕ್ಕೆ, ಇದು DD ಮೇಡಮ್ ಗಮನಕ್ಕೆ ತಂದಿವಿ, ಗೊತ್ತಾಯ್ತಾ?
ನಮ್ಮ ನೀರ್ನೇ ಹಾಕಿ. ಸ್ವಲ್ಪ ಅದು ಬರ್ತದೆ.
ಅಲ್ಲಿ ಸರ್ಕಾರದಿಂದ ಆಗ್ಬೇಕದು. ಸರ್ಕಾರದಿಂದ ಲಾಗಿನ್ ಬಿಟ್ರೆ ನಿಮ್ಗೆ ಎಂಟ್ರಿ ಮಾಡ್ರಪ್ಪ ಅಂತ ಹೇಳ್ತೀವಿ
ಸರ್ಕಾರದಿಂದ ಬಿಡಾಕ ನಿಮ್ಮಂತವ್ರು ಇಲ್ಲಿ ರೈತರು ನಷ್ಟ ಆಗ್ಯಾರ ಇದಾರ ಅಂತ ನಿಮ್ ಬರ್
ನಾವು.
ಸರ್ ತಡ್ತೀರಿ ಒಂದೇ ನಿಮಿಷ ತಡ್ತೀರಿ.
ಕಳ್ಸಿರೋದು ಸರ್ಕಾರ ಗೊತ್ತಾಗ್ಬೇಕಾದ್ರ ಮೇಲೆ ಸರ್ಕಾರ ಗೊತ್ತಾ?
ಇವಾಗ ಸರ್, ಆ ವಾಡಿಕೆ ಪ್ರಕಾರ ಮುಂಗಾರು ಯಾವ ತಿಂಗಳ ಬಿತ್ತಬೇಕು? ಮುಂಗಾರು ಯಾವಾಗ ಬರ್ತದೆ, ಹಿಂಗಾರು ಯಾವಾಗ ಬರ್ತದೆ? ಸ್ವಲ್ಪ
ಇಲ್ಲ ಕೇಳ, ಕರೆಕ್ಟ್. ಮುಂಗಾರಿ ಯಾವ್ದು ಹಿಂಗಾರಿ ಯಾವ್ದು ಕರೆಕ್ಟ್.
ಸರ್, ವಾಡಿಕೆ ಪ್ರಕಾರ ಕೃಷಿ ಸಂಶೋಧನೆ ಪ್ರಕಾರ ಇದು ಮುಂಗಾರಿ, ಜೂನ್ ಜುಲೈವರೆಗೆ ಮುಂಗಾರಿ. ಆಗಸ್ಟ್ ಸೆಪ್ಟೆಂಬರ್ನಾಗ ಏನಿದೆ ಬಿತ್ತಾರಲ್ಲ ಎಲ್ಲರೂ ಹಿಂಗಾರಿ.
ಹಿಂಗಾರಿ.
ಮತ್ತೆ ಅದ್ರಾಗ ಎರಡು ತಾರತಮ್ಯ ಯಾಕೆ ಬಂದಿರಿ ಸರ್?
ಹೋದ್ಸಲ ಏನಾಗಿದೆ, ಕೃಷಿ ಇಲಾಖೆಯವ್ರದ್ದು ಕರೆಕ್ಟ್ ಆಗಿ ಇದು ಮಾಡ್ಲಾರ್ದ ಅದಕ್ಕ ನಮ್ದು ಏನು ನಿಮ್ GPS ಇದು ಕ್ಯಾಪ್ಚರ್ ಮಾಡೋದ್ನಾಗ ಬಹಳಷ್ಟು ವ್ಯತ್ಯಾಸ ಆಗಿದೆ.
ಹಾ,
ಹಿಂಗಾರು ಇದ್ದಿದ್ದು ಮುಂಗಾರು ಆಗೈತೆ, ಮುಂಗಾರು ಇದ್ದಿದ್ದು ಹಂಗಾಗಿ ಸಮಸ್ಯೆ ಆಗಿದೆ.
ಅಲ್ರಿ, ಒಂದೇ ದಿವಸ ಬಿತ್ತಿದ್ದು.
ನೋಡ್ರಿ, ಆಗಿದೆ.
ಅದ್ರಾಗ ಹತ್ತಿ ಜೋಳ ಆಗ್ಯದ, ಜೋಳದವ್ರ ಹಿಂಗಾರಿ ಆಗೈತೆ ಅದ್ರಾಗ ಕೂಡ.
ಸರ್, ಇನ್ನೊಂದು ರಿಕ್ವೆಸ್ಟ್ ಹೇಳ ಸರ್.
ಈಗ ವಾಡಿಕೆ ಪ್ರಕಾರ
ಹಂಗಾಗಿ ಹಿಂಗಾರಲ್ಲಿ ಕೂಡ ಹೈಯೆಸ್ಟ್ ನೋಂದಣಿ ಆಗ್ಯಾವ,
ಸರ್, ಸ್ವಲ್ಪ ತಡಿ, ಇದೇನು
ಆಗಬಾರ್ದು. ಹಿಂಗಾರಿ ಒಂದೇ ಸಲ
ಮುಂಗಾರು ಆಗ್ಯಾವ
ಅಲ್ಲ ಸರ್, ಇಲ್ಲಿ ಹೇಳ್ತಾ ಕೇಳು.
ಎಲ್ಲರೂ ಒಂದೇ ದಿವಸ ಬಿತ್ತೀವಿ ನಾವು,
ಜಾಸ್ತಿ.
ಈಗ ಏನ್ ಅಲ್ಲಲ್ಲ, ಈಗ ಜ್ವಾಳ ಏನು ಉಳಿದಿಲ್ಲ ಸರ್.
ಒಂದೇ ದಿವಸ ಬಿತ್ತೀವಿ, ಎರಡು ತರ ಹಿಂಗಾರಿ ಮುಂಗಾರು ಆಗ್ತದೆ.
ನಮ್ಮ ಸಿರುಗುಪ್ಪ ತಾಲೂಕಿನಾಗ ಎಷ್ಟು ಖರೀದಾಗ್ಯಾವ, ಈಗಿನ ಎಷ್ಟು ಉಳ್ದಾವ ಅವೆಲ್ಲ ಒಂದು ಎರಡನೇ ದಿನ ಹೆಚ್ಚು ಕಡಿಮೆ ಬಿತ್ತಿದ್ರು. ಮುಂಗಾರಿಯಾಗ ಯಾರು ಬಿತ್ತಿಲ್ಲ ಮುಂಗಾರಿ ಹಿಂಗಾರಿ ಅಂತ ನೀವು ಅಧಿಕಾರಿಗಳು ಮಾಡ್ಕೊಂಡಿರ್ದಿಲ್ಲ.
ಹಾ, ಇವಾಗ ಬಿತ್ತ ಮುಂಗಾರಿ.
ಯಾರ್ಯಾರು ಬೇಷ್ ಅದಾರ ಅವ್ರು ಮುಂಗಾರಿ, ಯಾರ್ಯಾರು ಬೇಷಿಲ್ಲ ಅವ್ರು ಹಿಂಗಾರಿ ಮಾಡಿರೋದು ಅಧಿಕಾರಿಗಳು ಮಾಡಕ್ ಬಿಟ್ಟವ್ರು, ನೋಂದಣಿ ಮಾಡಕ್ ಬಿಟ್ಟವ್ರು ವಿಎಗಳು ನೀವೆಲ್ಲರೂ ಎಲ್ಲರೂ ಬಿತ್ತಿರೋದು ವಾರ ಹೆಚ್ಚು ಕಡಿಮೆ
ಹಾ,
ನೋಡಪ್ಪ,
ಬಿತ್ತಿರೋದು ಹಿಂಗಾರಿಯಾಗೆ.
ಮಾಡಕ್ಕೆ ಗೊತ್ತಿಲ್ಲ ನಮಗೆ.
ನಿಮ್ ತಾಲೂಕ್ನಾಗ ಹಿಂದೆ ಏನಾಗೈತೋ ಗೊತ್ತಿಲ್ಲ, ನಾನು ಇವಾಗ ಬಂದಿನಿ.
ಹಾ,
ಮುಂದಿನ ಸಲಕ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ತೀವಿ.
ಅಲ್ಲ ಸರ್, ಈಗ ನಮ್ಮ
ಮುಂದಿನ ಸಲಕ ಇದು ಸಮಸ್ಯೆ ಆಗ್ಬಾರ್ದು ಅಂತೇಳಿ ಸ್ಟ್ರಿಕ್ಟ್ ಆಗಿ ಹಿಂಗಾರು ಯಾವುದು ಮುಂಗಾರು ಯಾವುದು ಕರೆಕ್ಟ್ ಆಗಿ ತಿಳ್ಕೊಂಡು ಅಷ್ಟು ಅನುಕೂಲ ಮಾಡಿಕೊಡ್ತೀವಿ. ಈ ಸಲದಷ್ಟು ಇದು ಹಿಂಗಾರು ಮುಂಗಾರು ಗೊಂದಲ ಯಾವಾಗ ಆಗಿಲ್ಲ. ಇಲ್ಲಿ ನಾವು ಕುರ್ಗೋಡದಾಗ ಬಾ, ನಮ್ಮದು ಎಲ್ಲ ಮುಂಗಾರ ಮಾಡಿ ನೋಡ್ರಿ.
ಸರ್ ನಾವು
ನಾ ಹೇಳೋದು ನಮಗ್ ನೋಡಪ್ಪ, ನಾ ಹೇಳೋದು ರೈತರು ಬಂದ್ರಿ, ತೊಂದರೆ ಐತಿ,
ಮತ್ತೆ ಇಲ್ಲಿ ಯಾವ್ದು ಯಾವ್ದು ಹೆಂಗ್ ಮಾಡಿದ್ರಿ ಸರ್? ಹೌದು ಸರ್,
ಹೌದು.
ಹಂಗಾಗಿ ಇವಾಗ ಯಾವಾಗ ಓಪನ್ ಆಗುತ್ತಪ್ಪ? ನಿನಗೆ ಏನು ಮಾಹಿತಿ ಐತೆ?
ಮಧ್ಯಾಹ್ನ ಮೇಲೆ ಹೇಳಿದ್ರು ಸರ್.
ಮಧ್ಯಾಹ್ನ ಮೇಲೆ ಓಪನ್ ಆಗುತ್ತಲ್ಲ, ಆಯ್ತಂದ್ರೆ ಇಮ್ಮಿಡಿಯೇಟ್ ಆಗಿ ಲಾರಿಗಳನ್ನ ಜಾಸ್ತಿ ತರಿಸ್ಕೊಂಡು 12 ಲಾರಿನ ತರಿಸ್ಕೊಂಡು ಇಮ್ಮಿಡಿಯೇಟ್ ಆಗಿ ಬಹಳ ಫಾಲೋ ಅಪ್ ಮಾಡಿ ಮಾಡ್ಬೇಕು.
12 ಲಾರಿ ಅದ ಸರ್.
12 ಅಂತ ಆ ಫೋಟೋಗಳು ಸರ್.
ಇನ್ನೊಂದ್ಸಲ ಏನಾದ್ರೂ ಜನರು ಈ ತರ ಬಂದ್ರೆ ಅದು ಚೆನ್ನಾಗಿರಂಗಿಲ್ಲ. ಎಲ್ಲಿ ಸ್ಟೇಟ್ನಾಗ ಎಲ್ಲೇ ಇಲ್ಲ ನಮ್ಮ ಇವಾಗ ನೆಕ್ಸ್ಟ್ ಆಗ್ಲಾರ್ದಂಗೆ ಏನ್ ಪ್ಲಾನ್ ಮಾಡ್ಕೊಂಡು ಹೇಳು.
ಸರ್ ಸರ್
ಎಲ್ಲಿ ಸ್ಟೇಟ್ನಾಗ ಎಲ್ಲೇ ಇಲ್ಲ ನಮ್ಮ.
ಇವಾಗ ನೆಕ್ಸ್ಟ್ ಆಗ್ಲಾರ್ದಂಗೆ ಏನ್ ಪ್ಲಾನ್ ಮಾಡ್ಕೊಂಡು ಹೇಳು.
ಅಂದ್ರೆ ಅವ್ರು ಏನೈತೆ ಹಂಗ ಖರೀದಿ ಮಾಡಿ ಲಾಟ್ ಇಟ್ಕೊಂಡ್ಬಿಡ್ತೀನಿ ಸರ್, ವೇಬ್ರಿಡ್ಜ್ ಮಾಡ್ಕೊಂಡು ನಾನು ಚಿಂತಲ್ ಮಾಡಿ ಕಳಿಸ್ಬಿಡ್ತೀನಿ. ಬಟ್ ಫಾಸ್ಟ್, ಯಾಕಂದ್ರೆ ಈ ಮಂತ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ.
ಅಷ್ಟು ಇನ್ನ ಎಷ್ಟು ಅರ್ಧದಷ್ಟು ಉಳಿದಿದೆ ನಿಮ್ಗೆ?
ಇಲ್ಲ ಸರ್, ಅಷ್ಟೊಂದು ಆಗಲ್ಲ ಸರ್.
ಎಷ್ಟು ಎಷ್ಟು ಕ್ವಿಂಟಲ್ ಇದೆ?
ಇನ್ನೂ 40,000 ಕ್ವಿಂಟಲ್ ಇದೆ ಸರ್.
ಮತ್ತೆ 40,000 ಎಲ್ಲ ರೈತರು ಕವರ್ ಆಗ್ತಾರ?
ಅವ್ರು ಆಗ್ತದೆ ಸರ್.
ಯಾರಿಗೂ ಬಿಟ್ಟು ಹೋಗ್ಬಾರ್ದು.
ಇಲ್ಲ ಸರ್,
ಏನ್ ಗೊತ್ತಾ ರೈತರಿಗೆ ಅನುಮಾನ, 30 ಕ್ಲೋಸ್ ಅಂದ್ರೆ ನಮ್ಗೆ ತಗೊಂತಾರ ಇಲ್ಲ.
ಅದನ್ನೇ ಹೇಳ
ಅದಕ್ಕೆ ಅದಕ್ಕ
ನಾನು 30ಕ್ಕಾದದಕ್ಕೆ ಇವ್ರಿಗೆಲ್ಲ ಹೇಳ ಸರ್, ಒಂದು ವಾರ ಐತೆ ಹಿಂಗೆ ಮಾಡ್ರಿ ಅಂತ ನಾನೇ ಹೇಳಿ ಎಲ್ಲ ಬಂದಿದ್ದೆ ಸರ್.
ಏನು ಸರ್ ಈ ಮಾತು ಹೇಳ ಸರ್, ಈ ಮಾತು ಹೇಳಿದ್ರೆ ಒಪ್ಪಿಗೆ ತಂದು ಬಂದೀವಿ ಸರ್.
ಒಂದು ವಾರದೊಳಗೆ ಆಗುತ್ತೆ, ಒಂದು ವಾರದಲ್ಲಿ ಕ್ಲೋಸ್ ಆಗುತ್ತೆ, ನಾನು ಹೇಳ್ದಂಗೆ ಮಾಡಿದ್ರೆ ಆಗತ್ತೆ ನೋಡ್ರಿ, ಇಲ್ಲಾಂದ್ರೆ ಮತ್ತೆ
ಹೌದು,
ಏನ್ ಮಾಡಿಯಪ್ಪ?
ಇದೆ ಸರ್. ಅವ್ರ ಚೀಲನೇ ತಗೊಂಡು ಆಮೇಲೆ ಚಿಂತಲ್ ಹಾಕೊಂಡು ನಾನು ಲಾರಿ grain voucher Madam ಅವ್ರು ಏನಂದ್ರು, ಗ್ರೇನ್ ವೋಚರ್ ಫಾಸ್ಟಾಗಿ ಮಾಡ್ಬೇಕು.
ABC sir.
ಈಗ ಗ್ರೇನ್ ವೋಚರ್ ಮಾಲಿಂದ ನಾನು ಗ್ರೇನ್ ವೋಚರ್ ಮಾಡಲ್ಲ ಮೇಡಮ್, ಮತ್ತು ಪ್ರೊಸೀಜರ್ ಏನು ಮಾಡ್ಬೇಕು ಅನ್ಕೊಂಡ್ರೆ ಈ ಥರ ಮಾಡ್ಬೇಕು. ಆಯ್ತು, ಹೆಂಗನ ಮಾಡು, ಮಾಲ್ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಇರ್ಬೇಕು ಅಂತ ಫಸ್ಟ್ ಪ್ರೊಸೀಜರ್ ಫಾಸ್ಟಾಗಿ ಮಾಡೋಣ.
ಆಯ್ತು, ಇವತ್ತು ಮಧ್ಯಾಹ್ನ ಅಥವಾ ಮಧ್ಯಾಹ್ನ ಬೇಡ, ಸಂಜೆ 5 ಗಂಟೆಗೆ ಆದ್ರೂ ಓಪನ್ ಆಗುತ್ತಲ್ಲ.
ಹಾಂ ಸರ್, ಇವತ್ತು ಓಪನ್ ಆಗುತ್ತೆ
ಓಪನ್ ಆಯ್ತಂದ್ರೆ ಸ್ಟಾರ್ಟ್ ಮಾಡು, ಯಾರಿಗೂ ತೊಂದರೆ ಆಗೋದು ಬೇಡ. ಇನ್ನು ಏನ್ ಅಲ್ಲಿ ಇಮ್ರಾನ್ಪುರ ತನಕ ಗಾಡಿ ನಿಂತ ಅವನ್ ಬಂದ್ ಮಾಡು.
ಸರ್. ಅದು ಅದೇ ಸರ್ ಲಾಗಿನು
ಆ ವ್ಯವಸ್ಥೆ ಮಾಡಿಕೊಟ್ರಿಗೆ ನಾ ತೊಂದ್ರೆ
ರೈತರಿಗೆ ತೊಂದರೆ ಆಗಬಾರ್ದಂತಾನು ಹೇಳಕತ್ತೀವಿ.
ಏನ್ ಸರ್ ಮತ್ತೆ
ನಾನು ಅದನ್ನೇ ಹೇಳ್ಬಂದೆ ಸರ್.
ನೀನು ಲಾಗಿನ್ ಓಪನ್ ಆದ ತಕ್ಷಣ ಅಷ್ಟು ಮಾಡು.
ಅಂದ್ರೆ
ರೆಡಿ ಒಟ್ಟು ಜೋಳ ಒಯ್ದು
ಆಗಲ್ಲ ಸರ್, ಲಾಗಿನ್ ಮಾಡ್ಬೇಕು ಯಾಕಂದ್ರೆ
ಇವತ್ತು ಬೆಳಗ್ಗೆನೆ ಆತ ಪ್ಲಾನ್ ಮಾಡ್ತಾನೆ, ಸ್ಟಾರ್ಟ್ ಮಾಡ್ತಾನ. ರೈತರು ಸಹಕಾರ ಕೊಡ್ಬೇಕು. ಹಿಂದೆ ಇಂದ ಆದ ಸಮಸ್ಯೆ ನಾವು ಮಾತಾಡೋದು ಬೇಡ. ಇನ್ನೊಂದು ಸಮಸ್ಯೆ ಆಗಬಾರ್ದು.
ಸರ್ ಇನ್ನೂ ಒಂದು ಸುಳ್ಳು ಹೇಳಿ ಸರ್. ರೈತ ಎಲ್ಲೋ ಇರ್ತಾನೆ ಸರ್, ಅವ್ರ ಅಣ್ಣನೋ ತಮ್ಮನೋ ಬಂದಿರ್ತಾರೆ, ಮಾಲ್ ಇಳಿಸಿದ ಮ್ಯಾಗ ಲಾಗಿನ್ ಕೊಡಕ್ ಬರೋದಿಲ್ಲ ಇವ್ರು. ಅದು ಬಹಳ ಪ್ರಾಬ್ಲಮ್ ಆಗಿದೆ
ಹೌದು ಸರ್. ಇವಾಗ ನಾನು ಅಕ್ಕ ಬಂದಿರ್ತೀನಿ, ನಾನ್ ಬಂದಿರ್ತೀನಿ, ನಮ್ಮ ಮನೆಗೆ ಇರ್ತಾನ, ಟೈಮ್ ಇರ್ತೈತಿ. ಇಲ್ಲಿ ಲ್ಯಾಗಿನ್ ಕೊಡುವ ಅಂತಂದ್ರೆ
ಟೈಮಲ್ಲ ಸರ್, ಬೆಂಗಳೂರಾಗಿರ್ತಾರೆ.
ಅವು ಹೆಂಗ ಸರ್, ಅವ್ರು ಅಲ್ಲ, ಅವ್ರ ಹೆಸರಿನ ಹಾಕ್ಯಾರ ಇಲ್ಲಿ ಯಾವ ತರ ಮಾಡ್ತಾನ.
ಅವ್ರ ಹೆಸರಿನ ಮೇಲೆ
169 ಜನ ರಿಜಿಸ್ಟ್ರೇಷನ್ ಆಗಿದೆ ಸರ್. 13,597 ಕ್ವಿಂಟಲ್ ಆಗೈತೆ ಸರ್. ಈಗ ಮುಂಗಾರದು ಸ್ಟಾರ್ಟ್ ಮಾಡಕ್ಕೆ ಏನಾಗಿದೆ ಸರ್, ಲಾರಿ ಹೋಗ್ತಾ ಇಲ್ಲ ಅಲ್ಲಿ. ಮಳೆ ಬಂದು ಎಲ್ಲ ನೀರು ನಿಂತದ ಸರ್ ಗೋಡನ್ ಅಲ್ಲಿ
ಎಲ್ಲಿ
ಹಚ್ಚೋಳಲ್ಲಿ ಲಾರಿ ಹೋಗಕ್ಕಿಲ್ಲ, ಟ್ಯಾಕ್ಟರ್ಗಳು ಹೋಗಕ್ಕೂ ಇಲ್ಲ ಸರ್.
ಸರ್. ಲಾರಿ ಹೋಗಕ್ಕಿಲ್ಲ, ಏನು ಹೋಗಕ್ಕಿಲ್ಲ ಸರ್. ಅದಕ್ಕೆ ನಿಂದಿರ್ಸಿನಿ ಸರ್, ನೀರು ಹೋಗೋ ಥರ ಇದು ಮಾಡ್ತಾರೆ.
ಅಲ್ಲೇನ್ ಸಮಸ್ಯೆ ಇಲ್ಲ, ಇಲ್ಲೇ
ಇಲ್ಲೇದೇ ಸಮಸ್ಯೆ
ಇಲ್ಲೇ ಸಮಸ್ಯೆ ಸರ್.
ಆಯ್ತದ. ಇವಾಗ ಅವರು ಇವತ್ತು ಲಾಗಿನ್ ಮಧ್ಯಾಹ್ನ ನಂತರ ಬರ್ತಂದಾರ. ಇವನ್ ಲಾಸ್ಟ್ ವರ್ಸ್ಟ್ ಕಂಡೀಷನ್ 6 ಗಂಟೆಗೆ ಬಂದ್ರು ನಾಳೆ ಚಾಲು ಮಾಡ್ತಾನ.
ಆಯ್ತು.
ಅದೇನ್ ಪ್ಲಾನ್ ಮಾಡ್ಕೊಂಡಾನ ಮಾಡ್ಕೊಂಡು ರೈತರಿಗೆ ತೊಂದರೆ ಆಗಬಾರ್ದು.
ಇಲ್ಲ ಸರ್, ಅವ್ರು ಒಪ್ಪಿಗೆ ಕೇಳ್ಕೊಂಡೆ ಸರ್.
ಹಾ ನೋಡ್ರಿ, ಇವಾಗ ಆಲ್ರೆಡಿ ಯಾವಾಗಲೂ ಮುಗಿಬೇಕಾದದ್ದು ಇನ್ನೂ ಮುಗಿಸಿಲ್ಲ.
ಇಲ್ಲ ಇಲ್ಲ ಒಪ್ಪಿಗೆ ಅವು
ನಾನು ಅವ್ರ ಒಪ್ಪಿಗೆ ಕೇಳ್ಕೊಂಡೆ ಸರ್, ಆದ್ರೆ ಹ್ಞೂ ಅಂದ್ರೆ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದ್ರು
ನಾವು ಹೇಳಿ ಸರ್, ನಾವು
ಇಲ್ಲ, ಒಪ್ಪಿಗೆ ತಗೊಂಡ್ರ
ಸರ್.
ಈಗ ಏನ್ ತಂದು ಕೊಡಕ ನೆಟ್ವರ್ಕ್ ಇಲ್ಲ ಅಂತ ಹೇಳೋದಕ್ಕಾಗಿ
ಸರ್, ಅವ್ರು ಒಪ್ಪಿಗೆ ತಗೊಂಡ್ರ ಸರ್. ಈಗ ಮಾತು ಹೇಳಿದೆ ಬೆಳಗ್ಗೆ.
ಈಗ ಇಷ್ಟು ಜನ ಎದಕ್ ಬಂದ್ರ ಸರ್, ಅಲ್ಲಿ ಟ್ರ್ಯಾಕ್ಟರ್ ಜಾಸ್ತಿ ಎದಕ್ ಬಂದವ ಅಂದ್ರೆ ಅವಾಗ ಸ್ಟಾರ್ಟಿಂಗ್ ಅಂತ ಕಮ್ಮಿ ಆಯ್ತು ಸರ್.
ನಾವು ಬಂದಿರೋದು.
ಯಾವಾಗ ಲಾಗಿನ್ ಕ್ಲೋಸ್ ಆಯ್ತು ತಗೊಂಬಂದಲ್ಲ ಅಂತೇಳಿ ತಗೊಂಬಂದು ನಿಲ್ಸಿನಿ ಸರ್.
ಈಗ 30ನೇ ತಾರೀಕು ಲಾಗಿನ್ ಕ್ಲೋಸ್ ಆದ್ರೂ ಕೂಡ ಅಷ್ಟ್ರೊಳಗಡೆ ಎಲ್ಲ ಮುಗಿಸ್ತು ಅಂತ ಹೇಳಕತ್ತೇನ, ಎಲ್ಲ ಮುಗಿಸ್ತಾನ, ಯಾವುದೇ ಅನುಮಾನ ಬೇಡ. ನಿಮ್ ಜೊತೆಗೆ ಆತ ಇದು ಮಾಡ್ಲಿಲ್ಲ ಅಂತಂದ್ರೆ ನಾವ್ ಇರ್ತೀವಿ, ನಮ್ ಫುಡ್ ಇನ್ಸ್ಪೆಕ್ಟರ್ ಇರ್ತಾರ, ನಾವೆಲ್ಲರೂ ಕೂಡ ಸಪೋರ್ಟಿವ್ ಇರ್ತೀವಿ. ಕ್ಲಿಯರ್ ಮಾಡಿ ಮುಗಿಸೋಣ ಇವತ್ತು.
ಆಯ್ತು ಸರ್. ಸರ್, ಇನ್ನೂ ಒಂದ್ 2 ದಿನ ಅಂದ್ರೆ ಆ ಲ್ಯಾಗಿನ್ ಬಂದ್ ಮಾಡಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.